ರೊಚ್ಚಿಗೆದ್ದ ಚಿರತೆಯನ್ನ ಕೊಂದು ಹಾಕಿದ ಗ್ರಾಮಸ್ಥರು. ದೇವದುರ್ಗ ತಾಲೂಕಿನ ಕಮದಾಳ ಗ್ರಾಮದಲ್ಲಿ ಮನುಷ್ಯರ ಮೇಲೆ ದಾಳಿ ಮಾಡಿದ್ದ ಚಿರತೆಗೆ ಗ್ರಾಮಸ್ಥರು ಹೊಡೆದು ಸಾಯಿಸಿದ್ದಾರೆ. ಮೂವರ ಮೇಲೆ ದಾಳಿ ಮಾಡಿದ್ದ ಚಿರತೆ ಬೆಟ್ಟದಲ್ಲಿ ಅಡಗಿ ಕುಳಿತಿತ್ತು. ಗ್ರಾಮಸ್ಥರು ಬೆತ್ತ ಬಡಿಗೆ ಸಮೇತ ತೆರಳಿ ಅದನ್ನ ಕೊಂದು ಹಾಕಿದ್ದಾರೆ. ಅರಣ್ಯ ಇಲಾಖೆಯ ನಿಷ್ಕ್ರಿಯೆಯಿಂದ ಚಿರತೆಯ ಸಾವಾಗಿದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಈಗಾಗಲೇ ಚಿರತೆ ಊರಲ್ಲಿ ಕಾಣಿಸಿಕೊಂಡಿತ್ತು. ನಾಯಿಗಳ ಮೇಲೆ ಕೂಡ ದಾಳಿಯನ್ನ ನಡೆಸಿದ್ದು. ಅಷ್ಟಾದರೂ ಇಲಾಖೆ ಸ್ಥಳಕ್ಕೆ ಬರಲಿಲ್ಲ. ಚಿರತೆ ಹಿಡಿಯಲು ಪ್ರಯತ್ನವನ್ನ ಮಾಡಿಲ್ಲ. ಗಿಡ ಮರ ಕಾಡು ಪ್ರಾಣಿಗಳ ಬೇಟೆಯಾಡ್ತಾ ಇದ್ರೂ ಇವರು ಕ್ರಮವನ್ನ ಜರುಗಿಸಿಲ್ಲ. ಅದಕ್ಕೆ ಇವತ್ತು ಚಿರತೆ ಗ್ರಾಮಸ್ಥರ ಬೆತ್ತ ಬಡಿಗೆ ಏಟಿಗೆ ಪ್ರಾಣವನ್ನ ಕಳೆದುಕೊಂಡಿದೆ ಎಂದರು. ಚಿರತೆ ಕೊಂದವರ ಮೇಲೆ ಪ್ರಕರಣ ದಾಖಲಿಸಲು ಎಎಸ್ಪಿ ಶಿವಕುಮಾರ್ ಅವರು ದೇವದುರ್ಗ ಪಿಎಸ್ಐಗೆ ಸೂಚನೆ ಕೊಟ್ಟಿದ್ದಾರೆ ಎನ್ನಲಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ.
ಚಿರತೆ ಚಿರತೆ. ಏ, ಎಲ್ಲಿಗೆ ಹೋಂಗ ಅಂತ ಬರೀ ಒದ್ದ ಕರ್ಕೊಂಡು ಹೋಂಗಾರ ಬಾಡ್ರ.
ನಾಯಿ ಭಾರಿ ಹಿಡಿತದ ನಾಯಿ.